ಅಲ್ಲಿನ ನಿವಾಸಿಗಳಿಗೆ ಸರಿಯಾದ ರಸ್ತೆಗಳಿಲ್ಲ. ಮಕ್ಕಳು, ಇಳಿ ವಯಸ್ಸಿನವರು ತಿರುಗಾಡಲು ತೊಂದರೆಯಾಗುತ್ತಿದೆ. ಚರಂಡಿ ವಾಸನೆಯಿಂದ ಜನರು ಬೇಸತ್ತು ಹೋಗಿದ್ದಾರೆ. ಹೊಸದಾಗಿ ಈ ವಾರ್ಡಿಗೆ ಹೋದರೆ ಮೂಗ ಮುಚ್ಚಿಕೊಂಡೇ ಇರಬೇಕು. ಇಲ್ಲಿ ಹೇಳುವವರೂ ಇಲ್ಲ, ಯಾರೂ ಕೇಳುವವರೂ ಇಲ್ಲ. ವಾರ್ಡಿನ ಸದಸ್ಯರಂತೂ ಆಯ್ಕೆಯಾದ ನಂತರ ಇಲ್ಲಿಯ ಜನರು ಅವರ ಮುಖವನ್ನು ನೋಡಿಯೇ ಇಲ್ಲ.
गया उन्हें पलटन दिया साला।
उसका गलती नहीं, उसका नहीं बोल रहे मैं, उसका गलती नहीं मैं, ये गलती हमारी। तुम्हें वत्ते ने मिलको जाको वहाँ म्युनिसिपालिटी
कौन भी आने वाला नहीं बाबा, वत्ते
चलो जी, अभी काम करो, चलो जाएंगे वत्ते मिलको।
हाँ जी।
वोट किसे डाली?
हमें वोट यहाँ डालो तो कौन से?
वो मेंबर का नाम बोलो।
ऑटो को।
हाँ, ऑटो रियाज नहीं उन्हें, डौलगी रियाज बोलो। हाँ, डौलगी रियाज है, कब भी मुंह देखेंगे तुम्हें आए सोचे।
उन्हें गली में वो काऊ फूला खार वाले गए रखो। हाँ। तो उसी तो वो दिन लास्ट मरा तूने।
मरा, मरा तभी। हाँ, हाँ, बोलो जरा, मुंह खोल के।
बोल तो देखो।
हाँ, खोल।
ಹೌದು, ಮುದ್ದೇಬಿಹಾಳದ ಬಹುತೇಕ ನಗರಗಳಲ್ಲಿ ಮಳೆ ಬಂದರೆ ಸಾಕು, ಸಾರ್ವಜನಿಕರು ಮನೆಯಿಂದ ಹೊರಗೆ ಬರಬೇಕಾದರೆ ಹರಸಾಹಸ ಪಡುವಂತಾಗಿದೆ. ಚರಂಡಿಗಳು ತುಂಬಿದೆ, ಅದನ್ನು ಶುಚಿಗೊಳಿಸುವವರಿಲ್ಲ. ವಾರ್ಡ್ಗಳು ಗಬ್ಬೆದ್ದು ನಾರುತ್ತಿವೆ. ಕೇಳುವ ಅಧಿಕಾರಿಗಳು ಇತ್ತ ಕಡೆ ಸುಳಿಯುವುದಿಲ್ಲ. ಇನ್ನು ರಸ್ತೆಗಳೆಲ್ಲ ಜಲಾವೃತಗೊಂಡಿವೆ, ಸಂಚಾರಕ್ಕೆ ಅಡೆತಡೆ ಉಂಟು ಮಾಡುತ್ತಿವೆ. ವಾರ್ಡಿನ ಸದಸ್ಯರಂತೂ ಇಲ್ಲಿಯ ಜನರು ನೋಡಿಯೇ ಇಲ್ಲ. ಪಟ್ಟಣದ ಮೆಹಬೂಬ್ ನಗರದ ಪಕ್ಕದಲ್ಲಿರುವ ಆಜಾದ್ ನಗರಕ್ಕೆ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿರುವುದಿಲ್ಲ. ಸ್ಥಳೀಯ ವಾರ್ಡಿನ ಸದಸ್ಯರಿಗೆ, ಶಾಸಕರಿಗೆ ಈ ವಾರ್ಡ್ ಇದೆ ಎಂದು ತಿಳಿದಿದೆಯೋ ಇಲ್ಲವೋ ನಮಗೆ ತಿಳಿದಿಲ್ಲ. ದಿನನಿತ್ಯ ನಮ್ಮ ನರಕ ಯಾತನೆಯನ್ನು ಇಲ್ಲಿ ಯಾರೂ ಕೇಳುತ್ತಿಲ್ಲ. ಪುರಸಭೆಯ ಅಧಿಕಾರಿಗಳಂತೂ ಮನಸ್ಸಿಗೆ ಬಂದ ರೀತಿಯಲ್ಲಿ ಮಾತನಾಡುತ್ತಿದ್ದಾರೆ. ಎಲ್ಲಿ ನೋಡಿದರೂ ಸೊಳ್ಳೆಯ ಕಾಟದಿಂದಾಗಿ ಜನರಿಗೆ ಆರೋಗ್ಯ ಹದಗೆಟ್ಟಿದೆ ಎಂದು ನಗರದ ಜನರು ಆರೋಪಿಸಿದರು.
ನಾನು ಈ ಸಮಯದಲ್ಲಿ ಮಾತಾಡಲು ಇದೇ ಬಯಸುತ್ತೇನೆ. ಈ ಆಜಾದ್ ನಗರದಲ್ಲಿ ಕಳೆದು ಎಷ್ಟು ವರ್ಷದಿಂದ ಇಲ್ಲಿ ವಾಸವಾಗ್ತಿದ್ದಾರೆ, ಎಷ್ಟು ಜನ ಇಲ್ಲಿ ಎಲ್ಲ ತೊಂದರೆಯಿಂದ ಬಳಲುತ್ತಿದ್ದಾರೆ. ಇಲ್ಲಿ ಯಾರೂ ಸಹಕಾರ ಬಂದು ಮಾಡ್ತಾ ಇಲ್ಲ. ಇದು ಚೀಫ್ ಆಫೀಸರ್ ಇನ್ಚಾರ್ಜ್ ಆಗಿ ಈ ಕೆಲಸವನ್ನು ಮುಂದಾಗಿ ತಗೋಬೇಕು. ಏನಪ್ಪ ಅಂದರೆ, in charge of the chair of chief officer, you have to must be come and see the problem of the civilians. He must to added this problem. You have to solve this. See this road and this is slum area like this, seeing this like slum area. You must to come and see how the problem of solving this problem of the civilians. You have to added in the chair of, you have to observe this problem and to solve to, otherwise I have to come and strike with in front of municipal TMC with the civilians. You must to give the answer.
I have a warning for this chief officer. You must to come and see the problem of the Azad Nagar.
Okay sir.
Yes, sir.
10 ವರ್ಷ ಮೇಲ್ಪಟ್ಟು ಆಯ್ತು, ಯಾರೂ ಈ ಓಣಿಗೆ ಬರಲಿಲ್ಲ. ಈ ರಿಯಾಜ್ ಡೌಳಿಗೆಯವರು ಆರ್ಸ್ ಬಂದ ನಂತರ ಈ ಓಣಿಗೆ ಬರಲಿಲ್ಲ. ಈ ಥರ ನಮ್ಮ ಸಮಸ್ಯೆ ಐತಿ. ನಮ್ಮದು ಮಳೆ ಬತ್ತಪ್ಪ ತಿರುಗಾಡೋದು ಭಾಳ ಭಾಳ ಟೆನ್ಷನ್ ಭಾಳ ಐತಿ ನಮ್ಗೆ. ಗಾಡಿ ಒಂದು ಗಾಡಿ ಹೋಗಲ್ಲ, ಎಲ್ಲ ತೊಂದರೆ ಭಾಳ ಜನ ತೊಂದರೆ ಆಗಲ್ಲ. ಬರ್ತು ಈ ದಾರಿ ಸಮಸ್ಯೆ ಭಾಳ ಇದೆ, ಯಾರೂ ಕೇರ್ ಮಾಡ್ಲಾತಿಲ್ಲ. ನಮ್ದು ಏನೇ ನಮ್ಗೆ ಯಾವ ಯಾರು ಬೇಕಾಗಿಲ್ಲ, ನಮ್ಮ ಕೆಲಸ ಮಾತ್ರ ಮಾಡಿಕೊಡ್ಬೇಕು. ಇಲ್ಲಿ ಕಂಪಲ್ಸರಿ ಗಟ್ರ ನೀರು ಹೋಗೋ ಗಟ್ರ ಮಾಡಬೇಕು. ಇಲ್ಲ ನೀರು ಹೋಗಕ್ಕೆ ಚಾನ್ಸ್ ಇಲ್ಲ. ಇಲ್ಲಿಂದ ಎಲ್ಲ ಸೊಳ್ಳೆ ಎಲ್ಲ ಹುಳ ಪಡೆ ಹಾಕಿ ನಮ್ಗೆ ಮನುಷ್ಯರಿಗೆ ಜಡ್ ಬರತ್ತವ ಇಲ್ಲಿ. ಇದರಿಂದ ಕಾಲ್ರಾ ಬರ್ತದ, ನೀವು ಕರೋನಾ ಬರ್ತದ ಅಂತ ಹೇಳ್ತೀರಿ. ಆದ್ರೆ ನೀವು ಸಮಸ್ಯೆ ಇವ್ರನ್ನ ಬಗೆಹರಿಸಲಾಗ್ತಿಲ್ಲ. ನಾವು ಯಾರಿಗೆ ಹೇಳಬೇಕು ಹೇಳ್ರಿ? ಮುನ್ಸಿಪಾಲ್ಟಿಯವ್ರಿಗೆ ಹೇಳ್ತೀವಿ, ಅಧ್ಯಕ್ಷರಿಗೆ ಹೇಳ್ತೀವಿ, ಈ ಮೆಂಬರ್ ಅವ್ರಿಗೆ ಹೇಳ್ತೀವಿ. ನಾ ಬರಲ್ಲ ಅಂತ ಸ್ವಚ್ಛ ಹೇಳ್ತಾರೆ ಅವರು.
ಮೆಂಬರ್ ಯಾರಿಗೆ ಅಂತ ಹೇಳ್ಬೇಕ್ರಿ ನಾವು?
ಯಾರಿಗೆ ಹೇಳ್ಬೇಕು ನಾವು?
ಆ ಮೆಂಬರ್ ಇರುದೇ ಇಲ್ರಿ ನಮ್ಮ ಓಣಿಗೆ ಅಂತೂ. ಮೆಂಬರ್ ಖಾಲಿ ಇಟ್ಟಿಲ್ಲ ನೋಡ್ರಿ. ಎಲೆಕ್ಷನ್ ಆಗ್ಲಿ ಆಗ್ಲಿ ಅವಾಗ್ಲಿಂತ ಯಾವಾಗೂ ಮೆಂಬರ್ ಖಾಲಿ ಇಟ್ಟಿಲ್ರಿ ಇಲ್ಲಿ. ಹಾಂ, ಕೇಳ್ರಿ ಇವ್ರಿಗೆ ಇಷ್ಟು ಎಷ್ಟು ತರ.
ಕರೆ ಇದು ಊರು ಬಿಟ್ಟು ಹೊರಗಡೆ ಇಲ್ಲ. ತಾವು ಗೆದ್ದಂಥ ಕ್ಷೇತ್ರ ಇದೆ. ಇದೇ ನಿಮ್ಮ ವಾರ್ಡಿಂದ ನೀವು ಗೆದ್ದು ಬಂದಂಥ. ಈಚೆ ಕಡೆ ಸ್ವಲ್ಪ ಲಕ್ಷ್ಯ ಕೊಟ್ಟು ಸ್ವಲ್ಪ ನೋಡಿದ್ರೆ ಸ್ವಲ್ಪ ಒಳ್ಳೇದು ಅನಿಸ್ತೈತಿ. ನೀವು ಗೆದ್ದು ಬಂದಾಗಿನಿಂದ ಈ ನಮ್ಮ ವಾರ್ಡಿಗೆ ಒಟ್ಟ ಬಂದಿಲ್ಲ ನೀವು. ಮತ್ತು ಚೀಫ್ ಆಫೀಸರ್ ಅವರು, ಅವ್ರ ಬಳಿ ಹೋಗಿ ನಾವು ಏನಾರು ಕಂಪ್ಲೇಂಟ್ ತೊಗೊಂಡು ಹೋದ್ರೆ ಅವ್ರು ರಿಸ್ಪಾಂಡಿಂಗ ಕೊಡಂಗಿಲ್ಲ. ಪುರಸಭೆಯಲ್ಲಿ ಅವ್ಯವಹಾರ ಒಟ್ಟು ಏನು ಹೋದ್ರೂ ಹಚ್ಕೊಳ್ಳೋಕೆ ತಯಾರಿಲ್ಲ ಅವರು. ನಾವು ನಾಲ್ಕು ಮಂದಿ ಹೋಗ್ಲಿ, ಐದು ಮಂದಿ ಹೋಗ್ಲಿ, ಎಷ್ಟು ಮಂದಿ ಹೋದ್ರೂ ಚೀಫ್ ಆಫೀಸರ್ ಖುಲ್ಲ ಅಂತಾರೆ, ನಿಮ್ಗೆ ಏನು ಬೇಕು ಏನಿಲ್ಲ. ಬರೀ ವೈಯಕ್ತಿಕವಾಗಿ ನಾವು ಒಬ್ಬನೇ ಹೋದೆ ಅಂದ್ರೆ ನನ್ನ ಮನೆಗೆ ಒಂದೇ ಮಾಡ್ತಾರೆ. ಈಗ ಮಳೆ ಬಂದು ಇಷ್ಟು ನೀರು ನಿಂತೈತಿ ಇಲ್ಲಿ, ಏನೇನು ಆಗ್ತೈತಿ ಏನೇನಿಲ್ಲ ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ ಏನಿಲ್ಲ. ಸುಮ್ಮ ಎದಕ್ಕೆ ನಿಂತೀವಿ ಎದಕ್ಕಿಲ್ಲ ಬಂದು ನೋಡ್ತಾರೆ. ಆಫೀಸರ್ ಅವ್ರು ಅದಾರ ನಮ್ಮ ಮುದ್ದೇಬೇಳದಲ್ಲಿ.
ಈ ಸಂದರ್ಭದಲ್ಲಿ ರಫೀಕ್ ಹೆಬ್ಬಳ್ಳಿ, ಬಿಲಾಲ್ ನಾಗರಾಳ್, ಬುಡ್ಡಾ ನಾಯ್ಕೋಡಿ, ದಾದಾಪೀರ್ ದಖನಿ, ಮಮ್ತಾಜ್ ಮಲಗಲ್ದಿನ್ನಿ, ಹಮೀದಾ ಮರೋಳ್, ಜೈಬುನ್ ಸಾತಿಹಾಳ, ಮಹಬೂಬಿ ಗೋಲಂದಾಜ್, ಅಸ್ಮತ್ ಕನಕಾಳ್, ಮೈರುನ್ ದೇಸಾಯಿ, ನೂರ್ಜಾನ್ ಬನಾಸಿ, ಮೈರುನ್ ಬಿ ನಾಲತ್ವಾಡ್, ಫಾತಿಮಾ ಮಲಗಲ್ದಿನ್ನಿ, ಅಲ್ಲಾ ಬಕ್ಷ್ ಮುದ್ನಾಳ್, ಅಲ್ಲಾ ಬಕ್ಷ್ ಬಾಗ್ವಾನ್, ಶಾಯಬ್ ಬಿ ಕೋಳೂರ್, ರಿಜ್ವಾನ್ ಮುಲ್ಲಾ ಇನ್ನಿತರರು ಇದ್ದರು.